ಹಾಯ್ ಫ್ರೆಂಡ್ಸ್, ಇವತ್ತೇ ನಾವು ಮನೆ ಕಟ್ಟಿ ಒಂದು ವರ್ಷ ಆಯಿತು. ಅದೇ ಸೆಲೆಬ್ರೇಷನ್, ಸಣ್ಣ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಇಲ್ಲೇ ಐತೆ ನೋಡ್ರಿ, ಇಷ್ಟೇ ಕೇಕು. ರೈಟ್.
ರೈಟ್.
ಇದೇ ನಮ್ಮ ಸೆಲೆಬ್ರೇಷನ್. ಕಾಟೋನೋಕೆ.
काटो।
Yes.
Okay.
Yes, good.
काटो।
Happy birthday to you, happy birthday to you, happy birthday to you. One year for the my house. Good luck. ಒಂದು ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಮನೆಯದು.
ये लो, आपका।
Thank you. ಇರ್ತದೆ.